ನಮ್ಮ ಆನಂದ್ ಸೂರ್ಯ ಮಲ್ಕೊಂಡಿತ್ತು, ಎದ್ದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಕ್ರೀಮ್ ಹಾಕ್ಕೊಂಡು ಪೌಡ್ರ್ ಹಾಕ್ಕೊಂಡು ಚಿನ್ನ ಬಟ್ಟೆ ಇಕ್ಕೊಂಡು ರಾಮಚಿತ ಮಾಡ್ತಾಯಿದ್ದೆ. ರಾಮಚಿತ ರಾಮಚಿತ ರಾಮಚಿತ. ಎಲ್ಲಿ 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 ಮಾಡಲ್ವಾ ಮಾಡಲ್ವಾ? ಈಗ ಉಗ್ಗ ಕುಡಿಬೇಕಾ? ಉಗ್ಗ ಕುಡಿಬೇಕೆ? ಹ್ಞೂ, ಉಗ್ಗ ಕುಡಿಬೇಕಾ? ಕುಡಿತೀಯಾ? ಉಗ್ಗ ಉಗ್ಗ ಉಗ್ಗ. ಅವ್ರ ತಾತನ ಜೊತೆಗೆ ತಾತನ.
ರಾಗಿ ಗಂಜಿ ಮಾಡೋದಕ್ಕೆ ನೀರು ಮೂರು ಗ್ಲಾಸು ಗ್ಲಾಸಲ್ಲಿ ಗ್ಲಾಸಲ್ಲಿ ಮೂರು ಗ್ಲಾಸ್ ನೀರಿಟ್ಟಿದ್ದೀನಿ. ಮೂರು ಲೋಟ ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ರಾಗಿ ಗಂಜಿ ಮಾಡೋದಕ್ಕೆ ಮೂರು ಲೋಟ ನೀರಿಟ್ಟಿದ್ದೀನಿ, ಅದು ಕಾಯ್ತಾ ಇದೆ. ಈಗ ರಾಗಿ ಹಿಟ್ಟು ಒಂದು ಎರಡು ಸ್ಪೂನಷ್ಟು ರಾಗಿ ಹಿಟ್ಟು ಎರಡು ಸ್ಪೂನು ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ರಾ ರಾಗಿ ಹಿಟ್ಟು ಹಾಕ್ಬಿಟ್ಟು ಅದನ್ನು ಇದು ರಾಗಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡ್ತೀನಿ. ರಾಗಿ ಹಿಟ್ಟು ಇದನ್ನು ಎಲ್ಲ ಸ್ಪೂನಲ್ಲಿ ಥರ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ಮಿಕ್ಸ್ ಮಾಡಿ ಆ ಕುದಿಯೋ ನೀರಿಗೆ ನೀರಿಗೆ ಕಾದಿರೋ ನೀರಿಗೆ ಇದನ್ನು ಸೇರಿಸ್ತೀನಿ. ಸೇರಿಸಿ ಕೈ ಬಿಡ್ದೇ ತಿರುಗಿಸ್ತಾ ಇರ್ತೀನಿ. ಒಂದು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಸಪ್ಪೆ ಇರುತ್ತೆ, ಉಪ್ಪು ಹಾಕಿದರೆ ಟೇಸ್ಟ್ ಬರುತ್ತೆ. ಈ ಥರ ಕೈ ಬಿಡ್ದೇನೆ ತಿರುಗಿಸ್ತಾ ಇರಬೇಕು ರಾಗಿ ಗಂಜಿನ, ಇಲ್ಲಾಂದರೆ ತಳ ಹತ್ತುತ್ತೆ, ಉಕ್ಕಿ ಉಕ್ಕಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ತಿರುಗಿಸ್ತಾ ಇರ್ತೀನಿ. ಮೀಡಿಯಮ್ ಉರಿ ಇಟ್ಕೋಬೇಕು, ಇಲ್ಲಾಂದರೆ ಬೇಗ ಉಕ್ಕು ಬಂದುಬಿಡುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ತಿರುಗಿಸ್ತಾ ಇರಬೇಕು. ನಾವು ಕಾಫಿ ಟೀ ಏನು ಮಾಡ್ತಾಯಿಲ್ಲ, ಅಲ್ಲೇ ಸುಮಾರು ಒಂದು ಒಂದು ತಿಂಗಳಿಂದ ಬರೀ ರಾಗಿ ಗಂಜಿನೇ ಮಾಡ್ತಾ ಇದ್ದೀವಿ. ರಾಗಿ ಗಂಜಿ ಕುಡಿತೀವಿ. ಒಂದು ಒಂದು ಗ್ಲಾಸ್ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದು ಮತ್ತು ಒಂದು ಗ್ಲಾಸ್ ರಾಗಿ ರಾಗಿ ಗಂಜಿ ಕುಡಿದು ಬಿಡ್ತೀವಿ. ಕಾಫಿ ಟೀ ಏನು ಕುಡಿಯೋದೇ ಇಲ್ಲ. ನಮ್ಮ ಶಿರಾದಲ್ಲಿ ತುಂಬ ಬಿಸಿಲು ಜಾಸ್ತಿ, ಕಾಫಿ ಟೀ ಕುಡಿದ್ಬಿಟ್ರೇನೇ ಹೆಲ್ತು ಅಪ್ಸೆಟ್ ಆಗಿಬಿಡುತ್ತೆ. ಸರಿ, ಅದಕ್ಕೋಸ್ಕರ ರಾಗಿ ಗಂಜಿ ಮಾಡಿಕೊಂಡು ಕುಡಿತಾ ಇದ್ದೀವಿ. ನಾನಿವತ್ತು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ರಾಗಿ ಗಂಜಿ ಯಾವ ರೀತಿ ಮಾಡೋದು ಅಂತ. ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಒಂದು ಸರಿ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ ವಿಡಿಯೋ. ಒಂದು ಐದು ನಿಮಿಷ ಇದು ಕುದಿಬೇಕು, ಚೆನ್ನಾಗಿ ಬೇಯಬೇಕದು ರಾಗಿ ಹಿಟ್ಟು. ಸಣ್ಣುರಿ ಇಟ್ಕೋಬೇಕು, ಇಲ್ಲಾಂದರೆ ಉಕ್ಕಿ ಬಂದ್ಬಿಡುತ್ತೆ ಬೇಗ. ಸಣ್ಣುರಿ ಇಟ್ಕೊಂಡು ತಿರುಗ್ತಾ ಇರಬೇಕು. ರಾಗಿ ಗಂಜಿ ರೆಡಿಯಾಗಿದೆ. ಈಗ ಒಂದು ಒಂದು ಸ್ಪೂನ್ ಮೊಸರು ಸೇರಿಸ್ತೀನಿ. ಒಂದು ಸ್ಪೂನ್ ಎಷ್ಟು ಬೇಕಾದರೂ ಹಾಕ್ಕೋಬೋದು, ನಿಮಗೆ ಒಂದು ಐದಾರು ಸ್ಪೂನ್ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಎರಡು ಸ್ಪೂನ್ ಹಾಕ್ಕೊಂತೀನಿ ನಾನು. ಒಂದು ಎರಡು ಮೂ ಎರಡು ಮೂರು ಸ್ಪೂನ್ ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಳ್ಳೆ ಅಮೃತ ಅಮೃತದ ಥರ ಇರುತ್ತೆ. ಬೆಳಗ್ಗೆ ಎದ್ದು ಈ ಥರ ಗಂಜಿ ಮಾಡ್ಕೊಂಡು ಕುಡಿದ್ರೆ ರಾಗಿ ಗಂಜಿನ ಮಜ್ಜಿಗೆ ಮಾಡಿಬಿಟ್ಟು ಹಾಕ್ಬೋದು, ಅಥವಾ ಮೊಸರು ಹಾಕ್ಬೋದು. ಇಲ್ಲಾಂದರೆ ಮಜ್ಜಿಗೆ ಮಾಡಿಕೊಂಡು ಮಜ್ಜಿಗೆ ಆದರೂ ಹಾಕ್ಕೋಬೋದು. ಒಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ರಾಗಿ ಗಂಜಿ ರೆಡಿಯಾಗಿದೆ. ಇದನ್ನು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಹನ್ನೆರಡು ಗಂಟೆ ಆದರೂ ಟಿಫನ್ನೇ ಬೇಡ ಅನಿಸುತ್ತೆ. ಹೊಟ್ಟೆ ತುಂಬ್ದಂಗಿರುತ್ತೆ, ತಂಪಾಗಿರುತ್ತೆ. ಕಾಫಿ ಟೀ ಕುಡೀತಾ ಇಲ್ಲ ನಾವಾಗಲೇ ಸುಮಾರು ದಿವಸದಿಂದ. ಸಮ್ಮರ್ ಬಂದಾಗಿನಿಂದ ರಾಗಿ ಗಂಜಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ನಾನು ನಿಮಗೆ ಇವತ್ತು ಯಾವ ರೀತಿ ಮಾಡೋದು ರಾಗಿ ಗಂಜಿ ಅಂತ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ರಾಗಿ ಗಂಜಿ ಯಾವ ರೀತಿ ಮಾಡೋದು ಅಂತ ನಾನು ದಿನಾನೂ ಮಾಡ್ತಾ ಇದ್ದೆ. ಇವತ್ತು ವಿಡಿಯೋ ಮಾಡಿ ಹಾಕ್ ಹಾಂ ತೋರ್ಸೋಣ ನಿಮಗೂ ಅಂತಂದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಒಂದು ರಾಗಿ ಗಂಜಿ ಮಾಡೋದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. Thank you. ಬೆಣ್ಣೆನೇ ಒಂದು ವಾರದ್ದು ಕೆನೆ ಎಲ್ಲ ತೆಗೆದಿಟ್ಬಿಟ್ಟು ಬೆಣ್ಣೆ ತೆಗೆದಿಟ್ಟಿದ್ದೀವಿ. ಈಗ ತುಪ್ಪ ಕಾಯಿಸ್ಬೇಕು. ತುಪ್ಪ ಕಾಯಿಸೋದೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಇಲ್ಲಿ ಅಕ್ಕಿ ಹಿಟ್ಟು ನೀರು ದೋಸೆ ಮಾಡೋಣ ಅಂತ ಕಲಸಿಟ್ಟಿದ್ದೀನಿ. ನೀರು ದೋಸೆ ಮಾಡ್ತೀನಿ ಈಗ. ಮತ್ತು ಇಲ್ಲಿ ಚಟ್ನಿ ಮಾಡಿಟ್ಟಿದ್ದೀನಿ. ಚಟ್ನಿ ಕಡಲೆ ಬೀಜ ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ತೆಂಗಿನಕಾಯಿ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿ ಇಟ್ಟಿದ್ದೀನಿ. ಸರಿ, ಈಗ ದೋಸೆ ನೀರು ದೋಸೆ ಮಾಡ್ತಾ ಇದ್ದೀನಿ, ಮಾಡ್ತೀನಿ.
ಎಣ್ಣೆ ಹಚ್ಚಿದ್ದೀನಿ ದೋಸೆ ಹಂಚಿಗೆ. ನೀರು ದೋಸೆ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ತೊಳೆದು ಆರಾಕಿದ್ದೆ. ಅಕ್ಕಿ ಹಿಟ್ಟು ಅಕ್ಕಿ ತೊಳೆದು ಆರಾಕಿರೋ ತೊಳೆದು ಆರಾಕಿ ಆ ಹಿಟ್ಟು ಬೀಸಿಸಿರೋದು. ಇದು ಇದಕ್ಕೆ ಏನೂ ಹಾಕಿಲ್ಲ, ಬರೀ ಒಂದು ಸ್ವಲ್ಪ ಉಪ್ಪಿನ ಪೌಡ್ರ್ ಹಾಕಿದ್ದೀನಿ, ಉಪ್ಪಿನ ಪುಡಿ. ಈಗ ನೀರು ದೋಸೆ ಥರ ಮಾಡ್ತಾಯಿದ್ದೀನಿ. ಇನ್ನೂ ಕಾದಿಲ್ಲ ಹಂಚು, ಸ್ವಲ್ಪ ಉಪ್ಪಿನ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ತಿರುವಿ ನೀರು ಹಾಕ್ಕೊಂಡು ಚೆನ್ನಾಗಿ ತಿರುವಿ, ಗಟ್ಟಿ ಇದೆ ಒಂದು ಸ್ವಲ್ಪ ನೀರು ಹಾಕ್ಕಂತೀನಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಗಟ್ಟಿ ಇದ್ದರೆ ದಪ್ಪ ಬರುತ್ತೆ ದೋಸೆ, ಚೆನ್ನಾಗಿರಲ್ಲ. ಇನ್ನೂ ಹಂಚು ಕಾದಿಲ್ಲ, ಹಂಚು ಕಾದಿದೆ ಈಗ ಚೆನ್ನಾಗಿ. ದೋಸೆ ಹಾಕಿದ್ದೀನಿ ಆಗಲೇ. ಎಣ್ಣೆ ಹಚ್ಬೇಕು ಈ ಥರ. ಇದು ಗಟ್ಟಿ ಇತ್ತು ಜಾಸ್ತಿನ, ಇನ್ನೊಂದು ಸ್ವಲ್ಪ ನೀರು ಮಾಡ್ಕೊಂಡಿದ್ದೀನಿ. ನೀರು ದೋಸೆ ಅಂದರೆ ನೀರು ಥರ ಇದ್ದರೆ ತೆಳ್ಳಗಿರುತ್ತೆ ದೋಸೆ. ನೀರು ದೋಸೆ ಯಾವ ರೀತಿ ಇರುತ್ತೋ ಅದೇ ಥರ ಇರುತ್ತೆ, ಟೇಸ್ಟಿಯಾಗಿರುತ್ತೆ ಚೆನ್ನಾಗಿ ಚಟ್ನಿಗೆ. ಒಂದು ದೋಸೆ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ದೋಸೆ, ನೀರು ದೋಸೆ ಥರ ತೆಳ್ಳಗೆ ಬಂದಿದೆ. ನೀರು ದೋಸೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ನಾವು ರುಬ್ಬಿ ನೆನೆಸಿ, ರಾತ್ರಿನೇ ನೆನೆಸಿ ರುಬ್ಬಿ ಮಾಡ್ತೀವಲ್ಲ ನೀರು ದೋಸೆ, ಅದೇ ಥರ ಇರುತ್ತೆ. ಇದು ನೆನೆಸ್ಬಿಟ್ಟು ಅಕ್ಕಿನ ಒಂದು ಗಂಟೆ ಚೆನ್ನಾಗಿ ತೊಳೆದು ಆರಾಕ್ಬಿಟ್ಟು ಬೀಸಿಸ್ಕೊಂಡು ಬಂದರೆ ಅದನ್ನಿಟ್ಟು ಕಲಸಿ ದೋಸೆ ಮಾಡಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ವಾರಕ್ಕೊಂದು ಸರಿ ಈ ರೀತಿ ದೋಸೆ ಮಾಡ್ತಾ ಇರ್ತೀವಿ. ವಾರಕ್ಕೊಂದು ಸರಿ ಎರಡು ಸರಿ ನೀರು ದೋಸೆ ಥರ ತೆಳ್ಳಗೆ ಚಟ್ನಿ ಅಥವಾ ಸಾಗುಗಳು ಮಾಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ. ನೀವು ಇದೇ ರೀತಿ ಒಂದೊಂದು ದಿನ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ದೋಸೆ.
ಎಲೆಕ್ಟ್ರಿಕ್ ವುಡ್ಡು ಇದನ್ನು ಆನ್ ಮಾಡಿಕೊಂಡೇ ಇರ್ತೀನಿ, ಇಲ್ಲಾಂದರೆ ಬಿಸಿ ಗಾಳಿಯೆಲ್ಲ ಎಳ್ಕೊಳ್ಳುತ್ತೆ. ಚೆನ್ನಾಗಿ ಬಿಸಿದು ಎಲ್ಲ ಇಲ್ಲಿ ತಂಪಾಗಿರುತ್ತೆ. ಇಲ್ಲಾಂದರೆ ಈ ಸ್ಟವ್ ಮುಂದೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಇದು ಆನ್ ಮಾಡಿಕೊಂಡ್ರೆ ಅಡುಗೆ ಮನೇಲಿ ತಣ್ಣಗಿರುತ್ತೆ, ಬಿಸಿ ಹಬೆ ಎಲ್ಲ ಮೇಲಕ್ಕೆ ಹೀರ್ಕೊಳ್ಳುತ್ತೆ, ಸರಿ ತಣ್ಣಗಿರುತ್ತೆ, ಚೆನ್ನಾಗಿರುತ್ತೆ ತಣ್ಣಗೆ ದೋಸೆ ಹಾಕೋದಕ್ಕೆ. ಇಲ್ಲಾಂದರೆ ತುಂಬ ಸೆಕೆ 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 ಆಗ್ತಾ ಇರುತ್ತೆ. ಎಲೆಕ್ಟ್ರಿಕ್ ವುಡ್ಡು. ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯ ಅಡುಗೆ ಮನೆಗೆ ಬಂದೈತೆ ಎಲ್ಲ ಎಳೆಯೋಕ್ಕೆ. ಎಲ್ಲ ಮೊಸರು ಉಪ್ಪು ಎಲ್ಲ ಎಳಿ ಎಳೆಯುತ್ತೆ ಈಗ ಬಂದು. ಆನಂದ್ ಸೂರ್ಯ, ಏಯ್ ರೀ ಬರ್ರಿ, ಕರ್ಕೊಂಡೋಗ್ರಿ ಅವನ್ನ. ಎಳಿತಾ ಇದ್ದಾನೆ, ಓವನ್ ಹಿಡ್ಕೊಂಡು ಎಳಿತಾ ಇದ್ದಾನೆ, ಎಲ್ಲ ತಲೆ ಮೇಲೆ ಎಳ್ಕೊಂಬಿಡ್ತಾನೆ. ಬರ್ರಿ ಕರ್ಕೊಂಡೋಗ್ರಿ, ಕರ್ಕೊಂಡೋಗ್ರಿ, ಕರ್ಕೊಂಡೋಗ್ರಿ ಆನಂದ್ ಸೂರ್ಯನ, ಆನಂದ್ ಸೂರ್ಯನ ಕರ್ಕೊಂಡೋಗ್ರಿ, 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 ಕರ್ಕೊಂಡೋಗ್ರಿ. ಹೊರಗೆ ದೋಸೆ ಕೊಡ್. ಫಸ್ಟು ಚಟ್ನಿ, ದೋಸೆ, ತುಪ್ಪ ಎಲ್ಲ ಹಾಕ್ಕೊಟ್ಬಿಡ್ತೀನಿ. ಚೆನ್ನಾಗಿ ದೋಸೆ ಅಂದರೆ ತುಂಬ ಇಷ್ಟ ಅವನಿಗೆ. ದೋಸೆ, ರೊಟ್ಟಿ, ಇಡ್ಲಿ ಅಂದರೆ ತುಂಬ ಇಷ್ಟ. ಸರಿ, ದೋಸೆ ಅಂದರೆ ತುಂಬ ಇಷ್ಟ, ಕೊಡ್ತೀನಿ, ತಿಂತಾನೆ. ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಡ್ತೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ನಮ್ಮ ಆನಂದ್ ಸೂರ್ಯ ಚೆನ್ನಾಗಿ ತಿಂತಾನೆ.
ಸುಮ್ಕಿರಲೇ, ಅವೆಲ್ಲ ಯಾಕೆ ಬರ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.